ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ
ಇದು ಎಲೆಕ್ಷನ್ ಮಾತಾಡ್ಬೇಕಾ?
ಮಾಡ್ತೀರಾ?
ಒಂದು ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀವು? ಗುರುತೀನಿ ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ, ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.
ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ
ಇದು ಎಲೆಕ್ಷನ್ ಮಾತಾಡ್ಬೇಕಾ?
ಮಾಡ್ತೀರಾ?
ಒಂದು ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀವು? ಗುರುತೀನಿ ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ, ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.
ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ
ಇದು ಎಲೆಕ್ಷನ್ ಮಾತಾಡ್ಬೇಕಾ?
ಮಾಡ್ತೀರಾ?
ಒಂದು ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀವು? ಗುರುತೀನಿ ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ, ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.
ಈಗ ಸುಮಲತಾ ಅವರು ಲೋಕಸಭಾ ಎಲೆಕ್ಷನ್ ಅಲ್ಲಿ
ಇದು ಎಲೆಕ್ಷನ್ ಮಾತಾಡ್ಬೇಕಾ?
ಮಾಡ್ತೀರಾ?
ಒಂದು ಎಲ್ಲ ಯಾವ್ದೋ ಇದ್ರಲ್ಲಿ ಯಾವ್ದೋ ಕೇಳ್ತೀರಾ ನೀವು? ಗುರುತೀನಿ ಸಿಂಪಲ್. ನಾನು ಆಗ್ಲೇ ನೋಡಿದ್ರ ಸುಮಾರು ದಿನ ಆಗಿದೆ, ನಾನು ಯಾವ ರಾಜಕೀಯಕ್ಕೂ ಹೋಗ್ತೀನಿ, ನನ್ನ ಗುರಿ ಬೇರೆ ಇದೆ, ನನ್ನ ಕೆಲಸ ಬೇರೆ ಇದೆ, ನಾನು ಅದ್ರ ಕಡೆ ಮಾಡ್ತಾ ಇರ್ತೀನಿ, ಎಲ್ಲೂ ಹೋಗಲ್ಲ.